Hello everyone, welcome back to my daily cooking vlogs. ಇಲ್ಲಿ ನೋಡ್ಬೋದು ನೀವು, ನಾನು ನವಣೆ ಅಕ್ಕಿನ ಚೆನ್ನಾಗಿ ತೊಳೆದು ನೆರಳಿನಲ್ಲಿ ಆರು ಹಾಕಿದ್ದೀನಿ. ನಮ್ಮ ನೆಕ್ಸ್ಟ್ ಪ್ರಾಡಕ್ಟ್ ರೆಡಿ ಆಗ್ತಾಯಿದೆ. ಸೊ ಏನು ಅಂತ ರೆಡಿ ಆದಮೇಲೆ ನಾನು ಖಂಡಿತವಾಗ್ಲೂ ತಿಳಿಸ್ತೀನಿ. ಮಿಲೆಟ್ಸಲ್ಲಿ ಒಂದು ಪ್ರಿಮಿಕ್ಸ್ ಮಾಡೋಣ ಅಂತ. ಸೊ ಅದನ್ನು ಸಹ ಹೇಗೆ ಮಾಡೋದು, ಹಾಗೆಯೇ ಅದನ್ನು ಅದರಿಂದ ಏನು ಯೂಸು ಅದೆಲ್ಲವನ್ನು ಸಹ ಒನ್ಸ್ ರೆಡಿ ಆದಮೇಲೆ ನಾನು ಖಂಡಿತ ತೋರಿಸ್ತೀನಿ. ಇದು ನಮ್ಮಲ್ಲೇ ಪ್ರಿಪೇರ್ ಆಗೋವಂಥ ರಾಗಿ ಚೊಕೊ ಮಾಲ್ಟ್ ಹಿತೇಶ್ಗೆ ಅಂತ ಡೈಲಿ ತೆಗೆದಿಟ್ಕೊತೀನಲ್ಲ ನಾನು. ಸೊ ಇವತ್ತು ಇದನ್ನು ಯೂಸ್ ಮಾಡಿಬಿಟ್ಟು ನಿನ್ನೆ ಪ್ರಿಪೇರ್ ಮಾಡಿದ್ನಲ್ಲ ಐಸ್ ಕ್ರೀಮು, ಅದರಲ್ಲಿ ಮಿಲ್ಕ್ ಶೇಕ್ ಮಾಡೋಣ. ರಾಗಿ ಮಿಲ್ಕ್ ಶೇಕು ತುಂಬಾ ಚೆನ್ನಾಗಿದೆ. ಟೆಕ್ಸ್ಚರ್ ನೋಡ್ತಾ ಇರ್ಬೋದು ನೀವು, ತುಂಬಾ ಫೈನಾಗಿ ಆಗಿದೆ. ಆ್ಯಂಡ್ ರಿಚ್ನೆಸ್ ಆಫ್ ಚಾಕ್ಲೇಟ್, ಹಾಗೆಯೇ ಗುಡ್ನೆಸ್ ಆಫ್ ಏನು ರಾಗಿ ಎಲ್ಲವನ್ನು ಸಹ ಒಂದೇ ಡ್ರಿಂಕಲ್ಲಿ ನೀವು ನೋಡ್ಬೋದು. ಸಖತ್ ಟೇಸ್ಟಿಯಾಗಿದೆ. ಡ್ರೈ ಫ್ರೂಟ್ಸ್ ಮಿಲ್ಕ್ ಮಿಕ್ಸ್ ಪೌಡರ್ನ ಯಾರು ಎಷ್ಟು ಜನ ಇಷ್ಟಪಡ್ತಾ ಇದ್ದಾರೋ ಅಷ್ಟೇ ಜನ ಮಕ್ಕಳುಗಳು ರಾಗಿ ಚೊಕೊ ಮಾಲ್ಟ್ನ ಇಷ್ಟಪಟ್ಟು ಕುಡಿತಾ ಇದ್ದಾರೆ ನಮ್ಮ ಮನೆಯಲ್ಲಿರುವಂಥ ಮಕ್ಕಳು ಅಂತೆಲ್ಲ ತುಂಬ ರಿವ್ಯೂಸ್ ಬರ್ತಾ ಇದೆ ನನಗೆ. Thank you so much. ಹಾಗೆಯೇ ಇದು ಮಕ್ಳಿಗೆ ಮಾತ್ರನೇ ಅಲ್ಲ, ದೊಡ್ಡವ್ರಿಗೂ ಸಹ ಉಪಯೋಗ ಆಗುತ್ತೆ. ಇದರಲ್ಲಿ ನಾನು ಕಲ್ಸಕ್ಕರೆ ಆ್ಯಡ್ ಮಾಡಿರ್ತೀನಿ. ಆದರೆ ತುಂಬ ಜನ ನಮಗೆ ರಾಗಿ ಚೊಕೊ ಮಾಲ್ಟ್ ಬೇಕು ವಿತೌಟ್ ಶುಗರ್ ಅಂತ ನನಗೆ ತುಂಬಾ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಿದ್ದರಿಂದ ಇವಾಗ ರಾಗಿ ಚೊಕೊ ಮಾಲ್ಟು ವಿತೌಟ್ ಶುಗರ್ ಕೂಡ ಅವೈಲೇಬಲ್ ಇದೆ. ಬಟ್ ಅದು ಮಿನಿಮಮ್ ಕ್ವಾಂಟಿಟಿ ಬಂದು ಫೈವ್ ಹಂಡ್ರೆಡ್ ಗ್ರಾಮ್ಸ್ ತೊಗೋಬೇಕಾಗತ್ತೆ. ನೆಕ್ಸ್ಟು ಚಾಕ್ಲೇಟ್ ಯಾರ್ಯಾರಿಗೆ ಇಷ್ಟ ಆಗಲ್ಲ, ಮಕ್ಕಳು ಏನೋ ಚಾಕ್ಲೇಟ್ ಇಷ್ಟ ಅಂತ ಅಂದ್ಬಿಟ್ಟು ಕುಡಿದು ಬಿಡ್ತಾರೆ. ಆದರೆ ದೊಡ್ಡವ್ರಿಗೆ ಕೆಲವೊಬ್ಬರಿಗೆ ಚಾಕ್ಲೇಟ್ ಫ್ಲೇವರ್ ಅಷ್ಟಾಗಿ ಇಷ್ಟ ಆಗಲ್ಲ. So ragi malt without chocolate powder kesar ಫ್ಲೇವರ್ನಲ್ಲೂ ಸಹ ನೆಕ್ಸ್ಟ್ ಪ್ರಿಪೇರ್ ಮಾಡ್ತೀವಿ. ಒಂದು ಸಲ ಪ್ರಿಪೇರ್ ಆದಮೇಲೆ ನಾನು ಖಂಡಿತ ಅಪ್ಡೇಟ್ ಕೊಡ್ತೀನಿ. ಸೊ ಆವಾಗ ನೀವು ಬೇಕಾದ್ರೆ ಚಾಕ್ಲೇಟ್ ಫ್ಲೇವರ್ ಯಾರ್ಯಾರಿಗೆ ಇಷ್ಟ ಇಲ್ಲ ಅವರು ಇದನ್ನು ಆರ್ಡರ್ ಮಾಡ್ಕೋಬೋದು. ಸೊ ನೋಡಿ, ಜಸ್ಟ್ ಒಂದು ಸ್ಕೂಪ್ ಐಸ್ ಕ್ರೀಮು, ಒಂದು ಮುಕ್ಕಾಲು ಗ್ಲಾಸ್ ಆಗುವಷ್ಟು ಚಿಲ್ಡ್ ಮಿಲ್ಕು, ಒಂದು ಎರಡು ಸಣ್ಣ ಸ್ಪೂನಲ್ಲಿ ಸಕ್ಕರೆ ಹಾಕಿಬಿಟ್ಟು ಈ ರಾಗಿ ಚೋಕೋ ಮಾಲ್ಟ್ನ ಒಂದು ಎರಡು ದೊಡ್ಡ ಸ್ಪೂನ್ನ ಹಾಕಿ ಜಸ್ಟ್ ಇದನ್ನು ಬ್ಲೆಂಡ್ ಮಾಡಿದ್ದು ಅಷ್ಟೇ. ರಾಗಿ ಚೊಕೊ ಮಾಲ್ಟ್ ಉಪಯೋಗಿಸ್ಬಿಟ್ಟು ನೀಟಾಗಿ ಆಗೋವಂಥ ರಾಗಿ ಮಿಲ್ಕ್ ಶೇಕ್ ರೆಡಿನೇ ಆಯಿತು. ತುಂಬಾ ಟೇಸ್ಟಿಯಾಗಿತ್ತು. ಮಕ್ಕಳಿಗೆ ರಾಗಿ ಏನು ಮಿಲ್ಕ್ ಶೇಕ್ ಮಾಡಿಕೊಡಿ ಅಂತ ಅಂದಾಗ ನಿಮ್ಮ ಮನೆಯಲ್ಲಿ ಚಾಕ್ಲೇಟ್ ಐಸ್ ಕ್ರೀಮ್ ಇಲ್ಲ ಅಂತ ಅಂದರೆ ಐಸ್ ಕ್ರೀಮ್ ಹಾಕಲೇಬೇಕು ಅಂತೆಲ್ಲ ಏನಿಲ್ಲ. ಇದಕ್ಕೆ ಒಂಥರ ರಿಚ್ನೆಸ್ ಕೊಡುತ್ತೆ. ಮಕ್ಕಳೆಲ್ಲ ತುಂಬಾ ಇಷ್ಟಪಟ್ಟು ಕುಡಿತಾರೆ. ಹಾಗೆಯೇ ಅಯ್ಯೋ ಏನಪ್ಪ ಬರೀ ಮಿಲ್ಕ್ ಶೇಕ್, ಬರೀ ಸಕ್ಕರೆನೇ ಆಗೋಯ್ತಲ್ಲ, ಏನು ಇದರಲ್ಲಿ ನ್ಯೂಟ್ರಿಷನ್ನೇ ಸಿಗಲಿಲ್ವಲ್ಲ ಮಕ್ಕಳಿಗೆ ಅನ್ನೋದನ್ನು ಸಹ ಏನು ಟೆನ್ಷನ್ ಇರಲ್ಲ. ರಾಗಿ ಇರುತ್ತೆ ಅದರಲ್ಲಿ, ಅದೂ ಸಹ ಸ್ಪ್ರೌಟೆಡ್ ರಾಗಿ ಹುರಿದು ಮಿಲ್ ಮಾಡಿಸಿರೋ ಅಂಥ ರಾಗಿ ಇರುತ್ತೆ. ತುಂಬಾ ಒಳ್ಳೆಯದು, ಯಾವುದ್ರದ್ದು ರೀತಿಯಲ್ಲಿ ತೊಗೋಬೋದು ಅಲ್ವಾ? ಹಾಗಾಗಿ ಇದೊಂದನ್ನು ಮಾಡಿ ತೋರಿಸ್ದೆ ನಾನು. ಹಾಗೆ ಇವತ್ತು ಮಧ್ಯಾಹ್ನದ ಅಡುಗೆ ಏನು ಪ್ರಿಪ್ರೇಷನ್ ಮಾಡೋ ಹಾಗೆ ಇರಲಿಲ್ಲ. ಹಿಂದಿನ ದಿನ ಮಾಡಿದಂಥ ಸಾಂಬಾರೇ ಮಿಕ್ಕಿತ್ತು. ಹಾಗಾಗಿ ಜಸ್ಟ್ ರೈಸ್ಗೆ ಇಟ್ಬಿಟ್ಟು ಬಂದು ಪ್ರದೀಪ್ ಬರೋ ಟೈಮ್ ಇನ್ನೂ ಸ್ವಲ್ಪ ಟೈಮ್ ಇತ್ತು. ಹಾಗಾಗಿ ಸ್ವಲ್ಪ ಮೆಸೇಜಸ್ಗೆಲ್ಲ ರಿಪ್ಲೈ ಮಾಡ್ತಾಯಿದ್ದೆ. ಅಂದರೆ ಆರ್ಡರ್ಸ್ ಬಂದಿರುತ್ತೆ ನೋಡಿ, ಅದಕ್ಕೆಲ್ಲ ರಿಪ್ಲೈ ಮಾಡಿ ಅಡ್ರೆಸ್ ಏನಾದರೂ ಇದ್ದರೆ ಅದನ್ನು ಸೇವ್ ಮಾಡಿಕೊಂಡು ಎಲ್ಲ ಇದು ಮಾಡ್ಕೊತಾ ಇದ್ದೆ. ಅದು ಸ್ವಲ್ಪ ಪ್ರದೀಪ್ ನೋಡ್ಕೋತಾರೆ. ನಾನು ಈ ರೀತಿ ಟೈಮ್ ಇತ್ತು ಅಂತ ಅಂದರೆ ನಾನು ಮಾಡ್ತೀನಿ. ಯೂಶ್ವಲಿ ನಂಗೆ ಸ್ವಲ್ಪ ಟೈಮ್ ಸಿಗಲ್ಲ, ಏಕೆಂದರೆ ಹಿಂದಿನ ದಿನವೇ ಇವತ್ತು ಮಾಡಬೇಕಾಗಿರೋವಂಥ ಪ್ಯಾಕೇಜಸ್ನೆಲ್ಲನೂ ರೆಡಿ ಮಾಡಿಬಿಟ್ಟಿರ್ತೀವಿ. ಹಾಗೆ ಇವತ್ತು ನಾವು ಏನು ಆರ್ಡರ್ಸ್ ತೊಗೋತೀವಿ ಅದನ್ನು ನೆಕ್ಸ್ಟ್ ಡೇಗೆ ಇಟ್ಕೊತೀನಿ. ನೆಕ್ಸ್ಟ್ ಡೇ ಅದನ್ನು ಡಿಸ್ಪ್ಯಾಚ್ ಆಗುತ್ತೆ. ಇನ್ನು ಕೆಲವೊಮ್ಮೆ ಒಬ್ಬೊಬ್ಬರು ನಮಗೆ ತುಂಬ ಅರ್ಜೆಂಟ್ ಇದೆ, ನಾವು ಬುಧವಾರ ಎಲ್ಲಿಗೋ ಹೋಗ್ತಾ ಇದ್ದೀವಿ ಅಥವಾ ನಮ್ಮ ಮಗಳು ಬೇರೆ ಕಡೆಗೆ ಹೋಗ್ತಾ ಇದ್ದಾರೆ, ಅವ್ರಿಗೆ ಕೊಟ್ಟು ಕಳಿಸ್ತೀವಿ, ಸ್ವಲ್ಪ ಬೇಗ ಕಳಿಸಿ ಪಾರ್ಸಲ್ ಅಂತೆಲ್ಲ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡಿರ್ತಾರಲ್ವ, ಅದನ್ನೆಲ್ಲ ನಾನು ಇಲ್ಲಿ ಎಕ್ಸೆಲ್ ಶೀಟ್ನಲ್ಲಿ ಸ್ವಲ್ಪ ಅರ್ಜೆಂಟ್ ಅಂತ ಹೇಳಿ ಬರ್ಕೊಂಡಿರ್ತೀನಿ. ಅದನ್ನು ಯಾವ್ದ್ಯಾವ್ದು ಅರ್ಜೆಂಟ್ ಇದೆ, ಸಂಜೆ ಅವರು ಡೆಲಿವರಿ ಅವ್ರು ತೊಗೊಂಡು ಹೋಗೋಕ್ಕೂ ಮುಂಚೆ ಯಾವ್ದ್ಯಾವ್ದು ಅರ್ಜೆಂಟ್ ಇದೆ ಅದನ್ನು ಎಕ್ಸ್ಟ್ರಾ ಪ್ಯಾಕ್ ಮಾಡಿಬಿಡ್ತೀನಿ ನಾನು ಇವತ್ತು ಬಂದಿರೋ ಆರ್ಡರ್ಸ್ನಲ್ಲಿ ಅಷ್ಟೇ. ಹಾಗೆ ರಾಗಿ ಚೋಕೋ ಮಾಲ್ಟ್ ಮತ್ತು dry fruits milk mix powder two fifty gram two fifty ಗ್ರಾಮ್ದು combo offer ಬಿಟ್ಟಿದ್ದೆ ಅಲ್ವಾ ನಾನು. ಆವಾಗ ತುಂಬ ಜನ ಆರ್ಡರ್ಸ್ ಮಾಡ್ಕೊಂಡಿದ್ದೀರಾ. ಅದರಲ್ಲಿ ಅರ್ಧ ಜನ, ಮುಕ್ಕಾಲು ಜನಕ್ಕೆ ಇವಾಗ ಆಲ್ರೆಡಿ ಡಿಸ್ಪ್ಯಾಚ್ ಆಗಿದೆ. ಇನ್ನು ಕಾಲು ಭಾಗ ಜನ ಏನಿದೆ ಅವ್ರಿಗೆ ರಾಗಿ ಚೋಕೋ ಮಾಲ್ಟ್ ನಮ್ಮಲ್ಲಿ ಸ್ವಲ್ಪ ಕಡಿಮೆ ಇರೋದ್ರಿಂದ ಸ್ವಲ್ಪ ಲೇಟ್ ಆಗ್ತಾಯಿದೆ. ಬೈ ನಾಳೆ ಎಲ್ಲರಿಗೂ ಡಿಸ್ಪ್ಯಾಚ್ ಆಗುತ್ತೆ. ಯಾರ್ಯಾರಿಗೆ ಸಿಕ್ಕಿಲ್ಲ ಅವರಿಗೆ ನಾಳೆ ಡಿಸ್ಪ್ಯಾಚ್ ಆಗುತ್ತೆ. ನಾಳೆ ಡಿಸ್ಪ್ಯಾಚ್ ಆದರೆ ನಿಮಗೆ ಬೈ ಫ್ರೈಡೇ ಅಥವಾ ಥರ್ಸ್ಡೇ ನಿಮಗೆ ತಲುಪುತ್ತೆ. ಏಕೆಂದರೆ ಫಸ್ಟೇ ಹೇಳಿದ್ದೆ ನಾನು, ಡ್ರೈ ಫ್ರೂಟ್ಸ್ ಮಿಲ್ಕ್ ಮಿಕ್ಸ್ ಪೌಡರೇನೋ ಅವಾಗವಾಗಲೇ ಎಷ್ಟು ಬರ್ತಾಯಿದೆ ಆರ್ಡರ್ಸು ಅದನ್ನು ಪ್ರಿಪೇರ್ ಮಾಡ್ಕೊಬಿಡ್ಬೋದು. ಆದರೆ ರಾಗಿ ಮಾಲ್ಟ್ ಇದೆಯಲ್ಲ, ಅದು ಪ್ರಿಪೇರ್ ಆಗಲಿಕ್ಕೆ ನಮಗೆ ಫೋರ್ ಟು ಫೈವ್ ಡೇಸ್ ಬೇಕೇ ಬೇಕು. ಒಂದಿನ ನೆನೆಸೋಕ್ಕೆ, ಹಾಗೆಯೇ ಒಂದಿನ ಮೊಳಕೆ ಬರ್ಸೋಕ್ಕೆ, ಎರಡು ದಿನ ಒಣಗ್ಸೋಕ್ಕೆ, ಆಮೇಲೆ ಇನ್ನೊಂದು ದಿನ ಅದನ್ನು ಹುರಿದು ಪೌಡರ್ ಮಾಡಿಸಿ ಮಿಕ್ಕಿದೆಲ್ಲ ಪದಾರ್ಥ ಆ್ಯಡ್ ಮಾಡಲಿಕ್ಕೆ ಅಷ್ಟು ದಿನ ಬೇಕಾಗುತ್ತೆ ನಮಗೆ. ಸೊ ಫಸ್ಟ್ ರಾಗಿ ಚೋಕೋ ಮಾಲ್ಟ್ ಮಾಡಿದ್ದು ನಾನು ಬರೀ ಫೈವ್ ಕೆ ಜಿ ರಾಗಿ ನಾವು ಯೂಸ್ ಮಾಡಿಬಿಟ್ಟು, ಆಮೇಲೆ ಅದರಿಂದ ಟೆನ್ ಕೆ ಜಿ ಆಯಿತು. ಇವಾಗ ದಿನಕ್ಕೆ ಇಪ್ಪತ್ತೈದು ಕೆ ಜಿ ರಾಗಿ ಚೋಕೋ ಮಾಲ್ಟ್, ಅಂದರೆ ಬರೀ ರಾಗಿ ಇಪ್ಪತ್ತೈದು ಕೆ ಜಿ ರಾಗಿನ ನೆನೆ ಹಾಕಿ ಮೊಳಕೆ ಬರೆಸಿ ಮಾಡ್ತಾಯಿದ್ದೀವಿ. ಅಷ್ಟು ಡಿಮ್ಯಾಂಡ್ ಬರ್ತಾಯಿದೆ ರಾಗಿ ಚೋಕೋ ಮಾಲ್ಟ್ಗೆ. ನೋಡಿ, ಅಷ್ಟೇ ಸಣ್ಣ ಬಾಕ್ಸ್ನಲ್ಲಿ ನಮ್ಮ ಮನೆಯಲ್ಲಿ ರಾಗಿ ಚೋಕೋ ಮಾಲ್ಟ್ ಬಿಕ್ಕಿತ್ತು. ಯಾರ್ಯಾರಿಗೆ ತುಂಬ ಅರ್ಜೆಂಟ್ ಇದೆ ಅಂತ ಹೇಳಿ ನನಗೆ ಮೆಸೇಜ್ ಹಾಕಿದ್ರಿ, ಅವ್ರಿಗೆ ಮಾತ್ರ ನಾನು ಪ್ಯಾಕ್ ಮಾಡ್ತಾಯಿದ್ದೀನಿ. ಏಕೆಂದರೆ ಅವ್ರು ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ಮೇಡಮ್ ನಮ್ಮ ಮಗಳು ಬೇರೆ ಕಡೆಗೆ ಹೋಗ್ತಾ ಇದ್ದಾರೆ, ಅವ್ರಿಗೆ ಪ್ಯಾಕೇಜ್ ಜೊತೆ ಕೊಟ್ಟು ಕಳಿಸ್ತಾ ಇದ್ದೀನಿ ಅಂತ. ಹಾಗಾಗಿ ಒಂದು ಸ್ವಲ್ಪ ಮೂರ್ನಾಲ್ಕು ಜನಕ್ಕೆ ನಾನು ಪ್ಯಾಕೇಜಸ್ನ ರೆಡಿ ಮಾಡಿ ಅರ್ಜೆಂಟ್ ಇರೋವಂಥದ್ದನ್ನು ಮಾತ್ರ ಪ್ಯಾಕ್ ಮಾಡ್ತಾಯಿದ್ದೀನಿ ಇಲ್ಲಿ.
ಎಲ್ಲವನ್ನು ಒಂದೇ ಸಲ ಪ್ರಿಪೇರ್ ಮಾಡಲಿಕ್ಕೆ ಆಗಲ್ಲ. ಸೊ ಹಾಗಾಗಿ ಒಂದು ಐಟಮ್ ಆದಮೇಲೆ ಒಂದು ಐಟಮ್ ನಾನು ಆ್ಯಡ್ ಮಾಡ್ತಾ ಹೋಗ್ತಾ ಇದ್ದೀನಿ. ಹಾಗೆಯೇ ಸಾಂಬಾರು ಪೌಡರ್ ಯಾರೆಲ್ಲ ತೊಗೊಂಡಿದ್ದೀರಾ, ತುಂಬ ಒಳ್ಳೆ ರಿವ್ಯೂಸ್ ಕೊಡ್ತಾ ಇದ್ದೀರಾ, thank you so much. Sambar ತುಂಬಾ ಟೇಸ್ಟಿಯಾಗಿತ್ತು ಅಂತ ಅಂದ್ಬಿಟ್ಟು. ಸಾಂಬಾರು ಪೌಡರೂ ಅಷ್ಟೇ, ನಾನು ಅಷ್ಟೊಂದು ಜನ ತಗೊಳ್ತೀರಾ ಅಂತ ಅಂದ್ಕೊಂಡೇ ಇರಲಿಲ್ಲ. ಒಂದು ದಿನದಲ್ಲಿ ನಾನು ಮನೆಗೆ ಮಾಡಿಸಿದ ಐದು ಕೆ ಜಿನೂ ಫುಲ್ ಖಾಲಿ ಆಯಿತು. ಆ್ಯಂಡ್ ಅದರ next day twelve K G ಆಗುವಷ್ಟು ಸಾಂಬಾರು ಪೌಡರ್ ಮಾಡಿದ್ದು, ಅದೂ ಫುಲ್ ಖಾಲಿಯಾಗಿ ಈಗ ಮತ್ತೆ ನಾನು ಮೆಣಸಿನ್ಕಾಯಿನ ಒಣಗಾಕಿಸ್ಬೇಕು, ಅಷ್ಟು ಆರ್ಡರ್ಸ್ ಬರ್ತಾಯಿದೆ ಸಾಂಬಾರು ಪೌಡರ್. ಇನ್ನು ಹುರುಳಿ ಜಿನ್ಕ ಅಂತೂ ದಿನದಲ್ಲಿ ನಾನು ಎಷ್ಟು ಮಾಡಿಸ್ತಾ ಇದ್ದೀನೋ ಅಷ್ಟೂ ಖಾಲಿ ಆಗ್ತಾಯಿದೆ. ನಮ್ಮಮ್ಮ, ನಮ್ಮಕ್ಕ ಅವರೆಲ್ಲನೂ ನಮಗೂ ಒಂದು ಪ್ಯಾಕೆಟ್ ಕೊಟ್ಟು ಕಳಿಸು ಅಂತ ಅಂದರೆ ಅವ್ರಿಗೆ ಸ್ಟಾಕೇ ಉಳಿತಾ ಇಲ್ಲ, ಅಷ್ಟು ಹುರುಳಿ ಜಿನ್ಕ ಖಾಲಿ ಆಗ್ತಾಯಿದೆ. ಸೊ ನೋಡಿ, ಇಲ್ಲಿ ಇವತ್ತು ಡಿಸ್ಪ್ಯಾಚ್ ಆಗಬೇಕಾಗಿರೋಂಥ ಆರ್ಡರ್ಸು ಆಲ್ ನಿನ್ನೆನೇ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಇದರಲ್ಲಿ ಸ್ವಲ್ಪ ಅರ್ಜೆಂಟ್ ಅಂತ ಹೇಳಿದ್ರಲ್ಲ, ಅದನ್ನು ಇವತ್ತು ಪ್ಯಾಕ್ ಮಾಡಿ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. Dry fruits milk mix powder ಅಂತೂ ತುಂಬ ಒಳ್ಳೆ ರಿವ್ಯೂಸ್ ಬರ್ತಾಯಿದೆ. ಹೆಲ್ತ್ ವೈಸೂ ಅಷ್ಟೇ, ನಾವು ಬೆಳಗ್ಗೆ ಕುಡಿದ್ರೆ ಇಡೀ ಡೇ ನಾವು ಫುಲ್ ಎನರ್ಜೆಟಿಕ್ ಆಗಿರ್ತೀವಿ ಅಂತ ಕೆಲವೊಬ್ಬರು ಮೆಸೇಜ್ ಹಾಕಿದ್ರೆ, ಇನ್ನು ಕೆಲವೊಬ್ಬರು ಅಂತೂ ನಾವು ನೈಟ್ ಹಾಲು ಕುಡಿದು, ಕೆಲವೊಬ್ರಿಗೆ ಅಭ್ಯಾಸ ಇರುತ್ತೆ ಅಲ್ವಾ, ಅಂಥವ್ರು ನಾವು ನೈಟ್ ಹಾಲು ಕುಡಿದು ಮಲಗಿದ್ರೆ ಮೇಡಮ್ ತುಂಬಾ ಚೆನ್ನಾಗಿ ನಿದ್ದೆ ಬರ್ತಾಯಿದೆ ಆ್ಯಂಡ್ ತುಂಬ ಡಿಫ್ರೆನ್ಸಸ್ ಅಬ್ಸರ್ವ್ ಮಾಡ್ತಾಯಿದ್ದೀವಿ ನಮ್ಮ ಬಾಡಿನಲ್ಲೂ ಸಹ ಅಂತ ತುಂಬ ಒಳ್ಳೆ ಒಳ್ಳೆ ಹೆಲ್ತ್ ವೈಸು ಸಹ ಒಳ್ಳೆ ರಿವ್ಯೂಸ್ ಕೊಡ್ತಾಯಿದ್ದೀರಾ. ಇದಕ್ಕೆ ಕಾರಣ ಒಂದೇ, ಏಕೆಂದರೆ ಇದು ಕಂಪ್ಲೀಟ್ಲಿ ಹೋಮ್ ಮೇಡ್ ಆಗಿರುತ್ತೆ. ಹಾಗೆಯೇ ಯಾವುದೇ ರೀತಿ ಕಲರ್ಸ್ ಆ್ಯಡ್ ಆಗಿರಲ್ಲ, ಯಾವುದೇ ಪ್ರಿಸರ್ವೇಟಿವ್ ಆ್ಯಡ್ ಆಗಿರಲ್ಲ, ಹಾಗೆ ಯಾವುದೇ ಆರ್ಟಿಫಿಷಿಯಲ್ ಫ್ಲೇವರ್ಸ್ ಆಗಿರಲ್ಲ. ಕಂಪ್ಲೀಟ್ಲಿ ಮನೆಯಲ್ಲಿ ಯಾವ ರೀತಿ ಹೈಜಿನಿಕ್ ಆಗಿ ಮಾಡ್ತೀವಿ ಅದೇ ರೀತಿ ಮಾಡೋದ್ರಿಂದ ನಿಮಗೆ ಬೆನಿಫಿಟ್ಸ್ ಖಂಡಿತ ಸಿಗುತ್ತೆ ಇದರಿಂದ. ಹಾಗೆಯೇ ಮೊಳಕೆ ಬರೆಸಿದಂಥ ಪ್ಲೇನ್ ರಾಗಿ ಹಿಟ್ಟು ಸಹ ನಮ್ಮಲ್ಲಿ ಅವೈಲೇಬಲ್ ಇದೆ. ದೋಸೆ ಮಾಡಲಿಕ್ಕೆ, ರೊಟ್ಟಿ ಮಾಡಲಿಕ್ಕೆ, ಹಾಗೆಯೇ ಮಕ್ಕಳಿಗೆ ರಾಗಿ ಸರಿ ಮಾಡಲಿಕ್ಕೂ ಸಹ ತುಂಬಾ ಒಳ್ಳೆಯದು. ಸೊ ನೋಡ್ತಾ ಇರ್ಬೋದು ನೀವು, ಮೊಳಕೆ ಬರೆಸಿ ಬಿಸಿಲಿನಲ್ಲಿ ಒಣಗಿಸಿರೋ ಅಂಥ ರಾಗಿ ಫ್ಲೋರ್ ಸಹ, ಸ್ಪ್ರೌಟೆಡ್ ರಾಗಿ ಫ್ಲೋರ್ ಸಹ ಅವೈಲೇಬಲ್ ಇದೆ. ಏನೇನು ಪ್ರಾಡಕ್ಟ್ಸ್ ಬೇಕು ಅಥವಾ ಅದರ ರೇಟ್ಸ್ ಎಲ್ಲ ನೀವು ತಿಳ್ಕೊಬೇಕು ಅಂತ ಇದ್ದರೆ ಖಂಡಿತ ವಾಟ್ಸ್ಯಾಪ್ ಮಾಡಿ seven seven nine five eight four six seven nine ಫೋರ್ಗೆ. ಖಂಡಿತ ಆಟೋಮೇಟೆಡ್ ಮೆಸೇಜಸಲ್ಲಿ ನಿಮಗೆ ಏನೇನು ಪ್ರಾಡಕ್ಟ್ಸ್ ಅವೈಲೇಬಲ್ ಇದೆ, ಹಾಗೆ ಅದರ ರೇಟ್ಸ್ ಏನು ಅನ್ನೋದನ್ನು ರಿಪ್ಲೈ ಬರುತ್ತೆ. Thank you so much for watching.